आंध्रा कौसा डिस्ट्रिक्ट आपका डिस्ट्रिक्ट कड़पा कड़पा कितना चार पाँच टैन ले तक जाते हैं तीन टन अच्छा तो मेरे पैसे दाले तो किन्हाँ बिठा तो जाएं मैं मार्केट वाला हूँ हम्म आई ये तो मामा के ढाबे दो मामा के ढाबे दो ये बाबा जाते हैं जाते हैं मंदिर यार तेरे पापु येल्डर को नमस्कार ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ ಪ್ರತಿ ಶುಕ್ರವಾರ ಇಲ್ಲಿ ಚೇಳೂರು ಹಲಸಿನ ಸಂತೆ ನಡೆಯುತ್ತೆ ಗುರುವಾರ ಮತ್ತು ಶುಕ್ರವಾರ ಇತಿಹಾಸ ಪ್ರಸಿದ್ಧವಾದ ಚೇಳೂರು ಸಂತೆ ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ ಮಧ್ಯಾಹ್ನದ ಕೂಡ ನಡೆಯುತ್ತೆ ಈಗಾಗಲೇ ಸೀಸನ್ ಮುಗಿತಾ ಬರ್ತಾ ಇದೆ ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳು ನಡೀಬೋದು ತುಮಕೂರು ಜಿಲ್ಲೆಯ ಶಂಕರ ಮತ್ತು ಸಿದ್ದು ಹಲಸಿನ ತಳಿ ತುಂಬ ಪ್ರಖ್ಯಾತಿ ಪಡೆದಿದೆ ಇದರ ರುಚಿ ಮತ್ತು ಸವಿ ರುಚಿಗೆ ನಾಡಿನ ಮೂಲೆ ಮೂಲೆಗೆ ತಲುಪಿದೆ ಮತ್ತು ಹೊರ ರಾಜ್ಯಕ್ಕೂ ಕೂಡ ಇದು ತಲುಪಿದೆ ಸ್ನೇಹಿತರೆ ಒಂದು ಹಲಸಿನ ಹಣ್ಣಿನ ಮುಖಾಂತರ ಒಂದು ಊರು ಒಂದು ತಾಲೂಕು ಒಂದು ರಾಜ್ಯ ಒಂದು ಜಿಲ್ಲೆ ಪ್ರಖ್ಯಾತಿ ಪಡೆದುಕೊಂಡಿದೆ

मीर बादशाह आपका गांव, जिला कलपा जिला कलपा जिला अच्छा डिमांड है क्या तो आप कैसा चोड़ का फल बोल के कैसा करते तो किलो। आच्छा, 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 आच्छा। किलो दो सौ रूपये आंध्र में आंध्र में नहीं नहीं मैं इधर बोल रहा हूँ कैसा बोलूँ हुँ, कहता हूँ आप चोड़ूर को दूसरे दूसरे गाँव से फल लाते हैं ना आप कैसा सेलेक्ट करते हैं बोल के

ओ, माल को देखो लेते हमें वो माल आ, ये माल है आ, जी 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 आसान का माल आगो उजला वो आता जी जी, ये जी कलर का माल, कलर का माल कलर कलर का, का लाल कलर है कलर ठीक है ठीक सुने कलर हां सुने कलर सुने कलर आधा वो व्हाइट आता नहीं होता लाल सेल होता है लाल सुने कलर सूर्य अच्छा। कलर आपका नाम अमीर भाषा अमीर भाषा फोन नंबर है क्या नहीं। ठीक <laughs> है सर अच्छा बिजनेस <laughs>

देखो एक फल के जरिए हाँ। वो गांव वो, वो जिला वो ये स्टेट सब भी ये हो जाता ना सुगर का अच्छा है ऐसा ऐसा कम होता सुगर

ಒಂದು ನಿಮಿಷ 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 ಎಲ್ರಿಗೂ ನಮಸ್ಕಾರ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ ಚೇಳೂರಿನ ಎ ಪಿ ಎಮ್ ಸಿ ಯಾರ್ಡಲ್ಲಿ ಪ್ರತಿ ಶುಕ್ರವಾರ ಹಲಸಿನ ಸಂತೆ ನಡೆಯುತ್ತೆ ಎರಡು ದಿನ ಸಂತೆ ನಡೆಯುತ್ತೆ ಗುರುವಾರ ಮತ್ತು ಶುಕ್ರವಾರ ನಾನಿವತ್ತು ಶುಕ್ರವಾರಕ್ಕೆ ಬಂದೆ ಈಗಾಗಲೇ ಸಂತೆ ಸೇರಿದೆ ಈ ಸಂತೆಗೆ ಅನೇಕ ಕಡೆಯಿಂದ ಹಲಸು ಬರುತ್ತೆ ಅನೇಕ ವ್ಯಾಪಾರಸ್ಥರು ಖರೀದಿದಾರರು ಹಾಗೆ ಇನ್ನು ಭಿನ್ನ ಭಿನ್ನ ವರ್ಗದವರು ಇಲ್ಲಿ ಬರ್ತಾರೆ ಸ್ನೇಹಿತರೆ ಈಗಾಗಲೇ ಚೋಳೂರು ಹಲಸು ತುಂಬ ಪ್ರಖ್ಯಾತಿ ಪಡೆದುಕೊಂಡಿದೆ ತುಮಕೂರಿನ ತುಮಕೂರು ಜಿಲ್ಲೆಯ ಸಿದ್ದು ಮತ್ತು ಶಂಕರ ಹಲಸು ಈಗಾಗಲೇ ಪ್ರಖ್ಯಾತಿ ಪಡ್ಕೊಂಡಿದೆ ಚೇಳೂರು ಇದರ ಮಾರ್ಕೆಟ್ ಆಗಿದೆ ಸ್ನೇಹಿತರೆ ಒಂದು ಹಣ್ಣು ಒಂದು ಹಣ್ಣಿನ ಮುಖಾಂತರ ಇಡೀ ತಾಲ್ಲೂಕು ಇಡೀ ಜಿಲ್ಲೆ ಇಡೀ ರಾಜ್ಯ ಪ್ರಖ್ಯಾತಿ ಪಡ್ಕೊಂಡಿದೆ ಇದರ ರುಚಿ ಮತ್ತು ಶುಚಿಗೆ ಮತ್ತು ಸವಿ ರುಚಿಗೆ ಜನ ಮಾರು ಹೋಗಿದ್ದಾರೆ ಇದು ನಮ್ಮ ಆಹಾರ ಪದ್ಧತಿಯಲ್ಲಿ ಸೇರ್ಪಡೆಯಾಗಿದೆ ಹಲಸಿನ ಹಣ್ಣು ನೆಲಮೂಲದ ಹಣ್ಣು ಏನು ಮಾರ್ಕ್ ಹಾಕ್ಬಿಡ್ತಾ ಇದ್ದೀರಾ ಆದ್ರೆ

ಬಹುತ ಆಧ್ರೆ ಹಿನ್ನೂಲ್ ಜಮಲ್ಡ ಕಡೌ